ಏನೇ ಇನ್ನೂ ಹಾಗೆ ಕಿರ್ಚ್ತಿದ್ಯಾ? ನಿನಗೇನು ಬೇಕೋ ಅದನ್ ಕೈಲಿದೆ ತಾನೆ? ನೀನು ಒಳ್ಳೆಯವಳು ಅಂತ ಅನ್ಕೊಂಡಿದ್ದೆ, ಆದ್ರೆ ಆಸ್ತಿಗೋಸ್ಕರ ಇಷ್ಟು ನೀಚ ಮಟ್ಟಕ್ಕೆ ಇಳಿತೀಯ ಅಂತ ಅನ್ಕೊಂಡಿರ್ಲಿಲ್ಲ.
ಆಸ್ತಿ ಹೋಯ್ತು ಆಸ್ತಿ ಹೋಯ್ತು ಅಂತ ಕೊರಗ್ಬೇಡಿ. ನನಗ್ ನಿಮ್ಮ ಆಸ್ತಿ ಅಂತಸ್ತು ಇದ್ಯಾವ್ದು ಬೇಡ. ನನಗ್ ಬೇಕಾಗಿರೋ ಗೆಲುವು ಬೇರೆ ರೀತಿನೇ ಸಿಕ್ಕಿದೆ. ಮಿಸ್ಟರ್ ಇಂದ್ರ, ನೀನ್ ಹಾಕ್ಸಿರೋ ಕಣ್ಣೀರನ್ನೇ ನಾನು ಶಕ್ತಿಯಾಗಿ ಮಾಡ್ಕೊಂಡೆ. ಆ ಶಕ್ತಿಯಿಂದನೇ ನೀನ್ ಇವತ್ ಸೋತಿದ್ಯಾ, ನಾನ್ ಗೆದ್ದಿದ್ದೀನಿ. ಅಜ್ಜಿ, ಇನ್ನೊಂದ್ ವಾರ ಅಷ್ಟೇ ನಾನ್ ಈ ಮನೇಲಿರೋದು. ಕೋರ್ಟ್ ಕೊಟ್ಟಿರೋ ಮೂರ್ ತಿಂಗಳು ಗಡುವು ಅಲ್ಲಿಗೆ ಮುಗಿಯುತ್ತೆ. ನನಗೆ ಈ ಮನೆಯಿಂದ ಬಿಡುಗಡೆ ಸಿಗತ್ತೆ.